ನಮಸ್ಕಾರ ಸ್ನೇಹಿತರೆ, welcome back to trade with smart money YouTube channel. ಇವತ್ತಿನ ಸೆಷನ್ ನಾವು ರೈಸಿಂಗ್ ವೆಡ್ಜ್ ಅಂದರೆ ಏನು, ರೈಸಿಂಗ್ ವೆಡ್ಜ್ನ ಹೇಗೆ ನಾವು ಡ್ರಾ ಮಾಡೋದಂತ ಡೀಟೇಲ್ಡಾಗಿ ತಿಳ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ರೈಸಿಂಗ್ ವೆಡ್ಜ್ ಅನ್ನೋದು technical analysis pure price action patterns ಅಂತ ಏನು ಕರಿತೀವಿ. ಸೊ ಅದರಲ್ಲಿ ಒಂದು ಡೌನ್ ಟ್ರೆಂಡ್ನ ರೆಪ್ರೆಸೆಂಟ್ ಮಾಡುವಂಥ ಒಂದು ಪ್ಯಾಟರ್ನ್ ಇದು. ನಾವು ಇದನ್ನು ಡ್ರಾ ಮಾಡುವಾಗ ಫಸ್ಟ್ ಬೇಸಿಕ್ ರೂಲ್ಸ್ನ ನಾವು ಅರ್ಥ ಮಾಡ್ಕೊಳ್ಳೋಣ. ಲೆಟ್ಸ್ ನಮಗೆ ಬಾಟಮಲ್ಲಿ ಈ ಥರ ಒಂದು ರೈಸಿಂಗ್ ಟ್ರೆಂಡ್ ಲೈನ್ ಇರುತ್ತೆ ಆ್ಯಂಡ್ ಟಾಪಲ್ಲಿ ನಮಗೆ ಸ್ಲೈಟಾಗಿ, ಓಕೆನಾ, ಸೊ ಈ ಥರ ಒಂದು ಫಾಲಿಂಗ್ ಟ್ರೆಂಡ್ ಲೈನ್ ಸ್ಲೈಟ್ ಆಗಿರುತ್ತೆ. ಸ್ಲೈಟ್ಲಿ ಟ್ರೆಂಡ್ ಅನ್ನೋದು ಐದರ್ ಹಾರಿಜೆಂಟಲ್ ಇರುತ್ತೆ ಅಥವಾ ಸ್ಲೈಟಾಗಿ ಫಾಲ್ ಆಗಿರುತ್ತೆ. ಸೊ ನೀವು ಟ್ರೆಂಡ್ ಬಿಹೇವಿಯರ್ನ ನೋಡೋದಾದ್ರೆ ಪ್ರೀವಿಯಸ್ ಟ್ರೆಂಡ್ ಬಂದು ನಮಗೆ ಈ ಥರ higher high, higher low, higher high, higher low, then higher high. So ಇದು ನಮಗೆ ಟ್ರೆಂಡ್ ಅನ್ನೋದು ಅಪ್ ಟ್ರೆಂಡ್ ಆಗಿರುತ್ತೆ ಪ್ರೀವಿಯಸ್ ಟ್ರೆಂಡ್ ಬಂದು. ಆ್ಯಂಡ್ ಒನ್ಸ್ ನಮಗೆ ಈ ರೈಸಿಂಗ್ ವೆಡ್ಜ್ ಏನಿದೆ, ಈ ರೈಸಿಂಗ್ ಟ್ರೆಂಡ್ ಲೈನ್ ಏನಿದೆ, ಇದನ್ನ ಬ್ರೇಕ್ ಡೌನ್ ಮಾಡಿ then ಈ ಥರ ರಿಟ್ರೇಸ್ಮೆಂಟ್ ಆಗೋ ಟೈಮಲ್ಲಿ ನಾವು ಎಂಟ್ರಿನ ಎಕ್ಸ್ಪೆಕ್ಟ್ ಮಾಡ್ತೀವಿ. ಅಲ್ಲಿಂದ ನಾವು ಫರ್ದರ್ ಡೌನ್ ಟ್ರೆಂಡ್ನ ಎಕ್ಸ್ಪೆಕ್ಟ್ ಮಾಡ್ತೀವಿ. ಸೊ ನೀವು ಎಸ್ ಎಲ್ನ ಎಲ್ಲಿ ಪ್ಲೇಸ್ ಮಾಡ್ಕೋಬೋದು ಅಂದರೆ ಲೇಟೆಸ್ಟ್ ಹೈ ಇರುತ್ತಲ್ವಾ, ಸೊ ಆ ಹೈನ ಎಸ್ ಎಲ್ ಆಗಿ ಪ್ಲೇಸ್ ಮಾಡ್ಕೋಬೋದು. ಇಲ್ಲ ಅಂತಂದರೆ ನಮಗೆ ಇಲ್ಲಿ ರಿಜೆಕ್ಷನ್ ಸಿಗುತ್ತಲ್ವಾ, ಏನಿಲ್ಲಿ ಪ್ರೈಸ್ ಬಂದು ರಿಜೆಕ್ಷನ್ ಆಗುತ್ತೆ. ಸೊ ರಿಜೆಕ್ಷನ್ ಹೈಯೆಸ್ಟ್ ಪಾಯಿಂಟ್ ಏನಿರುತ್ತೆ ಅಲ್ಲೂ ಸಹ ನೀವು ನಿಮ್ಮ ಎಸ್ ಎಲ್ ಅನ್ನೋದು ಪ್ಲೇಸ್ ಮಾಡ್ಕೋಬೋದು. ಆ್ಯಂಡ್ ಟಾರ್ಗೆಟ್ ಅಂತ ಬಂದಾಗ ನಮಗೆ ಡಿಫ್ರೆಂಟ್ ಲೆವೆಲ್ಸ್ ಇರುತ್ತೆ. So first level first target ಬಂದು ನಾವು ಏನು ಈ ಪ್ರೀವಿಯಸ್ ಲೋಯೆಸ್ಟ್ ಪಾಯಿಂಟ್ಸ್ ಇರುತ್ತೆ, let's say one is to two ಇಲ್ಲಿಗೆ ಇರ್ಬೋದು, ಇಲ್ಲ ಅಂತಂದರೆ ನಮಗೆ ಎಲ್ಲಿ ರೈಸಿಂಗ್ ವೆಡ್ಜ್ ಸ್ಟಾರ್ಟ್ ಆಗಿರೋ ಪಾಯಿಂಟ್ ಇರುತ್ತಲ್ವ, ಸೊ ಆ ಪಾಯಿಂಟ್ಗೆ ನಾವು ಟಾರ್ಗೆಟ್ನ ಪ್ಲೇಸ್ ಆಗಿ ಮಾರ್ಕೆಟ್ ಪ್ಲೇಸ್ ಮಾಡಿಕೊಂಡು ಮಾರ್ಕೆಟಿಂದ ಹೊರಗಡೆ ಬರ್ಬೋದು. ಪರ್ಟಿಕ್ಯುಲರ್ ಟಾರ್ಗೆಟ್ ಅಂತ ಡಿಫೈನ್ಡ್ ಆಗಿರಲ್ಲ ರೈಸಿಂಗ್ ವೆಜ್ಜಲ್ಲಿ, ಓಕೆನಾ. ಸೊ ಇಲ್ಲಿ ಇಲ್ಲ ನೀವು ಸೇಫಾಗಿ ರೈಸಿಂಗ್ ವೆಜ್ಜಲ್ಲಿ ಶಾರ್ಟ್ ಟ್ರೇಡ್ಸ್ನ ಎಕ್ಸಿಕ್ಯೂಟ್ ಮಾಡಬೇಕು ಅಂತಂದರೆ ನೀವು ಒನ್ is to to ಯಾವುದೇ ಒಂದು ಸ್ಟ್ರಾಟಜಿನಲ್ಲಿ one is to two minimum expect ಮಾಡ್ಬೋದು. ಸೊ ಅದಿಲ್ಲ ಅಂತಂದರೆ ನೀವು ಅಕಾರ್ಡಿಂಗ್ಲಿ ಕೆಲವು ಕೆಲವು ಪ್ಯಾಟರ್ನ್ಸಲ್ಲಿ ಏನಾಗುತ್ತೆ, ಆ target to stop loss defined ಆಗಿ ಬರುತ್ತೆ. For example cup and handle ನೋಡಿದಾಗ ನೆಕ್ ಲೈನ್ ಹೈಯೆಸ್ಟ್ ಪಾಯಿಂಟಿಂದ ಕಪ್ ಲೋಯೆಸ್ಟ್ ಪಾಯಿಂಟ್ ಏನಿರುತ್ತೆ ಅದನ್ನ ನಾವು ಟಾರ್ಗೆಟ್ ಆಗಿ ಮೆಜರ್ ಮಾಡ್ಕೊತೀವಿ. ಅದೇ ರೀತಿ ಹೆಡ್ ಆ್ಯಂಡ್ ಶೋಲ್ಡರಲ್ಲಿ ನಾವು ನೋಡಿದಾಗ ಹೆಡ್ ಹೈಯಿಂದ ನೆಕ್ ಲೈನ್ ಲೋ ನಾವು ಮೆಜರ್ ಮಾಡಿದಾಗ ಆ ಡಿಸ್ಟೆನ್ಸ್ನ ಮೆಜರ್ ಮಾಡಿದಾಗ ಅದನ್ನ ಟಾರ್ಗೆಟಾಗಿ ಪ್ಲೇಸ್ ಮಾಡ್ಕೊತೀವಿ. ಬಟ್ ರೈಸಿಂಗ್ ವೆಡ್ಜ್ ಅಂತ ಬಂದಾಗ ನಮ್ಗೆ ಆ ಥರ ಟಾರ್ಗೆಟ್ ಡಿಫೈನ್ಡ್ ಆಗಿರಲ್ಲ. ಸೊ ನಾವು one is to risk and ರಿವಾರ್ಡ್ನ expect ಮಾಡ್ಕೋಬೋದು. ಸೊ ಈಗ ನಾನು ಇದೇ ಸ್ಟಾಕ್ I O C ಅಂತ ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ ಸ್ಟಾಕು ನೀವು ಅಬ್ಸರ್ವ್ ಮಾಡಿ ಈ ಒಂದು ಸ್ಟಾಕ್ ಬಿಹೇವಿಯರ್ ಯಾವ ಥರ ಸಿಗ್ತಾ ಇದೆ ಅಂತ ಹೇಳ್ಬಿಟ್ಟು ನೋಡಿ. ನಮಗೆ ಪ್ರೀವಿಯಸ್ ಟ್ರೆಂಡ್ ಏನಾಗಿದೆ ಇಲ್ಲಿ ನೀವು ಅಬ್ಸರ್ವ್ ಮಾಡಿ. ಈ ಪ್ರೀವಿಯಸ್ ಟ್ರೆಂಡ್ ಬಂದು ನನಗೆ continuation of the up trend create ಆಗ್ತಿದೆ. Higher high, pull back, higher high, pull back. So ಇಲ್ಲಿ ತಂಗೆ ಪುಲ್ ಬ್ಯಾಕ್ ಅನ್ನೋದು ಸಿಕ್ತು. ಮತ್ತು ಅಲ್ಲಿಂದ ಟ್ರೆಂಡ್ ಏನಾಗ್ತಿದೆ, another higher high, again pull back, inside high, pull back, again one more inside high. So ನೀವು ಇಲ್ಲಿ ಅಬ್ಸರ್ವ್ ಮಾಡಿ, ನಾನು ಬಾಟಮಿಂದ ಡ್ರಾ ಮಾಡೋದಾದರೆ ನನಗೆ ಈ ಥರ ರೈಸಿಂಗ್ ಟ್ರೆಂಡ್ ಲೈನ್ ಸಿಗ್ತಾ ಇದೆ. ಅದೇ ಟಾಪಿಂದ ಡ್ರಾ ಮಾಡಿದ್ರೆ ನನಗೆ ಸ್ಲೈಟ್ಲಿ ಫಾಲಿಂಗ್ ಟ್ರೆಂಡ್ ಲೈನ್ ಸಿಗ್ತಾ ಇದೆ. ಸೊ ಇದನ್ನ ನಾವು ಬಂದು ರೈಸಿಂಗ್ ವೆಡ್ಜ್ ಅಂತ ಕರಿತೀವಿ. ಸೊ ನಾನು ನಿಮ್ಗೆ ಏನು ಹೇಳಿದೆ, ಯಾವಾಗ ನಮಗೆ ಈ ಒಂದು ಟ್ರೆಂಡ್ ಲೈನ್ನ ಬ್ರೇಕ್ ಡೌನ್ ಮಾಡ್ತಾನಲ್ವಾ, ಸೊ ಬ್ರೇಕ್ ಡೌನ್ ಮಾಡಿದಾಗ ನಮಗೆ ಕನ್ಫರ್ಮೇಷನ್ ಆಗುತ್ತೆ, ಅಲ್ಲಿಂದ ಇನ್ನು ಡೌನ್ ಟ್ರೆಂಡ್ ಶುರುವಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ನಾನು ನಿಮ್ಗೆ ಹೇಳಿದಾಗೆ ನಮಗೆ ಬ್ರೇಕ್ ಡೌನ್ ಆದಮೇಲೆ ರಿಜೆಕ್ಷನ್ ಕ್ಯಾಂಡಲ್ ಯಾವುದು ನೋಡಿ, ಇಲ್ಲಿಂದ ಪ್ರೈಸ್ ಬಂದು ಇಲ್ಲಿ ತನಕ ಬ್ರೇಕ್ ಡೌನ್ ಮಾಡ್ದ ಈ ಒಂದು ಬಿಗ್ ರೆಡ್ ಕ್ಯಾಂಡಲ್ ಏನು ಕಾಣಿಸ್ತದೆ. ಸೊ ಈ ಕ್ಯಾಂಡಲ್ ನಮಗೆ ಬ್ರೇಕ್ ಡೌನ್ ಆಯಿತು. ಅದಾದ್ಮೇಲೆ continuation of the red candle ಬಂತು. ನೆಕ್ಸ್ಟ್ ನಮಗೆ ಪುಲ್ ಬ್ಯಾಕ್ ಸಿಕ್ತು ನೋಡಿ. ಸೊ ಇಲ್ಲಿಂದ ಬ್ರೇಕ್ ಡೌನ್ ಮಾಡಿ ಒಂದು ಪುಲ್ ಬ್ಯಾಕ್ ರಿಜೆಕ್ಷನ್ ಕ್ಯಾಂಡಲ್, ಇದನ್ನು ನಾವು ಹ್ಯಾಂಗಿಂಗ್ ಮ್ಯಾನ್ ಅಂತ ಕರಿತೀವಿ. ಟೆಕ್ನಿಕಲ್ ಅನಾಲಿಸಿಸ್ ಕ್ಯಾಂಡಲ್ಸ್ಟಿಕ್ ಪ್ಯಾಟರ್ನ್ ಅಲ್ಲಿ ಏನು ಈ ಒಂದು ಕ್ಯಾಂಡಲ್ನ ನೋಡ್ತಾ ಇದ್ರೆ ಇಲ್ಲಿ, ಸೊ ಇದನ್ನ ನಾವು ಹ್ಯಾಂಗಿಂಗ್ ಮ್ಯಾನ್ ಅಂತ ಕರಿತೀವಿ. ಹ್ಯಾಂಗಿಂಗ್ ಮ್ಯಾನ್ ಅಂದರೆ ಬೇಸಿಕಲಿ ಡೌನ್ ಟ್ರೆಂಡ್ ಹೋಗುತ್ತೆ ಅಂತ ಹೇಳುತ್ತೆ. ಸೊ ಇಲ್ಲಿ ಕ್ಲೋಸಿಂಗಲ್ಲಿ if in case ನಾನು ಎಂಟ್ರಿ ತಗೊಂಡ್ರೆ ಆ ರಿ ರಿಜೆಕ್ಷನ್ ಹೈ ಏನಿರುತ್ತೆ ಆ ಹೈನ ನಾವು ಸ್ಟಾಪ್ ಲಾಸ್ ಆಗಿ ಇಟ್ಕೋಬೋದು. ಆ್ಯಂಡ್ ಇಲ್ಲಿ ತುಂಬ ಚಿಕ್ಕ ಟಾರ್ಗೆಟ್ ಅಂದರೆ ಒನ್ ಇಸ್ ಟು ಇಡೋಕ್ಕಾಗಲ್ಲ, ಯಾಕಂತಂದರೆ ಆ ಒಂದು body of the hanging man ಏನಿದೆ ಅಷ್ಟೇ ನಮ್ಮ ಸ್ಟಾಪ್ ಲಾಸ್ ಆಗಿರೋದ್ರಿಂದ ನಾವು ಎರಡು ಥರ ಟಾರ್ಗೆಟ್ಸ್ನ ಇಟ್ಕೋಬೋದು. ನಾನು ನಿಮ್ಗೆ ಹೇಳಿದ್ನಲ್ವ, ಒಂದು ಒನ್ ಇಸ್ ಟು, ಬಟ್ ಇಲ್ಲಿ ಲೇಟೆಸ್ಟ್ ಹೈನ ನಾವು ತಗೊಳ್ತಾ ಇರೋದ್ರಿಂದ ನನಗೆ ಬಿಗಿನಿಂಗ್ ಪಾಯಿಂಟ್ ಯಾವುದು, ಈ ವೆಜ್ನ ನಾನು ಸ್ಟಾರ್ಟ್ ಮಾಡಿರೋ ಬಿಗಿನಿಂಗ್ ಪಾಯಿಂಟ್ ಯಾವುದು, ಸೊ ಇದನ್ನು ಇದು ನನಗೆ ಟಾರ್ಗೆಟ್ ಆಗಿರುತ್ತೆ. ಅದರ ಪ್ರೀವಿಯಸ್ ಪಾಯಿಂಟ್ ಯಾವುದು, ಲೆಟ್ಸ್ ಇದು ನನ್ನ ಟಾರ್ಗೆಟ್ ಆಗಿರುತ್ತೆ. ಫಸ್ಟ್ ಟಾರ್ಗೆಟ್ ನಾನು ಇಲ್ಲಿಗೆ ಪ್ಲೇಸ್ ಮಾಡ್ಕೊತೀನಿ. ಲೆಟ್ಸ್ ಇದು ಬಂದು ಫಸ್ಟ್ ಟಾರ್ಗೆಟ್ ನನಗೆ. ಆ್ಯಂಡ್ ಸೆಕೆಂಡ್ ಟಾರ್ಗೆಟ್ ಬಂದು ಈ ಲೊಕೇಶನ್, ಅದ್ರ ಕೆಳಗಡೆ ಇಲ್ಲಿದೆಯಲ್ವಾ, ಸೊ ಈ location second target. Second target almost ninety percent ಬಂದು ಪ್ರೈಸ್ ಅನ್ನೋದು ಅಪ್ ಆ್ಯಂಡ್ ಹೋಗ್ತಾ ಇದೆ. ಸೊ ಫಸ್ಟ್ ಟಾರ್ಗೆಟ್ ಬಂದು ನಮಗೆ ನೀಟಾಗಿ ಅಚೀವ್ ಆಗಿದೆ. ಸೊ ನಾವು ಆರ್ ಆರ್ ವೈಸ್ ಅಂದರೆ ರಿಸ್ಕ್ ಆ್ಯಂಡ್ ರಿವಾರ್ಡ್ ವೈಸು ನಾವು ನೋಡಿದಾಗ ಫಸ್ಟ್ ಟಾರ್ಗೆಟ್ಗೆ ಲೆಟ್ಸ್ ನನ್ನ ರಿಸ್ಕ್ ಬಂದು ಈ ಒಂದು ಟ್ರೇಡಲ್ಲಿ one point one four percent ಇದೆ. ಈಗ ಸ್ಟಾಕು ಈ ಹ್ಯಾಂಗಿಂಗ್ ಮ್ಯಾನ್ ಆದಮೇಲೆ ಮೇಲೆ ಹೋಗ್ಬಿಡ್ತು ಅಂತ ತಿಳ್ಕೊಳ್ಳಿ. ಸೊ ನಾನು one point one four percent ಲಾಸ್ನ book ಮಾಡ್ಕೋಬೇಕಾಗಿರುತ್ತೆ. ಅದೇ ರೀತಿ ಡೌನ್ ಟ್ರೆಂಡು ಅಂದರೆ ನಮ್ಮ ಎಕ್ಸ್ಪೆಕ್ಟೇಷನ್, ನಮ್ಮ ಎಕ್ಸ್ಪೆಕ್ಟೆಡ್ ಟ್ರೆಂಡ್ ಅನ್ನೋದು ಸ್ಟಾಕ್ ಬಂದಾಗ ನಮಗೆ ten point four eight times ಅಂದರೆ ಹನ್ನೊಂದು ಪಾಯಿಂಟ್ ನೈನ್ ಜೀರೋ ಪರ್ಸೆಂಟ್ ನಮಗೆ ಪ್ರಾಫಿಟನ್ನು ಸಿಗ್ತಾ ಇದೆ. So one is to ten times reward. So ಅದು ನಮಗೆ ಒಳ್ಳೆ ಸ್ಟ್ರಾಟಜಿ ಅಂತಲೇ ಹೇಳ್ಬೋದು. ಸೊ ಈ ಥರ ನಮಗೆ ರೈಸಿಂಗ್ ವೆಜ್ ಕ್ರಿಯೇಟ್ ಆದಾಗ ಬ್ರೇಕ್ ಡೌನ್ ಬಂದಮೇಲೆ ಪ್ರೈಸ್ ಪುಲ್ ಬ್ಯಾಕ್ ಬರಬೇಕು, ರಿಜೆಕ್ಷನ್ ಆಗಬೇಕು. ಆ ರಿಜೆಕ್ಷನ್ ಕ್ಯಾಂಡಲ್ ನಾವು ಎಂಟ್ರಿನ ತಗೊತೀವಿ. ಸೊ ಅದೇ ರೀತಿ ನಾವು ಇನ್ನೊಂದು ಸ್ಟಾಕಲ್ಲಿ ನೋಡೋದಾದರೆ ಇಲ್ಲಿ ನೋಡಿ, ಟೈಟನ್ ಅನ್ನೋ ಸ್ಟಾಕು. ಈ ಸ್ಟಾಕ್ನ ನೀವು ಬಿಹೇವಿಯರ್ನ ಚೆಕ್ ಮಾಡಿ ನಮಗೆ continuation of the higher highs create ಆಗ್ತದೆ. ಇಲ್ಲಿ ನೋಡಿ, higher high, pull back, higher high, again pull back, again higher high, pull back, inside high. ನೋಡಿ, ಈ ಥರ ನಮಗೆ continuation of the higher highs create ಆಗ್ತಾ ಇದೆ. ಅಂಡ್ ನಾವು ಟ್ರೆಂಡ್ ಲೈನ್ಸ್ನ ಡ್ರಾ ಮಾಡೋದಾದ್ರೆ ನೋಡಿ, ಇಲ್ಲಿ ಬಾಟಮಿಂದ ನಾನು ಇದು ರೈಸಿಂಗ್ ಟ್ರೆಂಡ್ ಲೈನ್ ಅಂತ ಕರಿತೀವಿ. ಸೊ ಬಾಟಮಿಂದ ರೈಸಿಂಗ್ ಟ್ರೆಂಡ್ ಲೈನ್ ಸಿಕ್ತು. ಅದಾದ್ಮೇಲೆ ಟಾಪಿಂದ ಡ್ರಾ ಮಾಡೋದ್ರೆ ನೋಡಿ, ಈ ಥರ ನಮಗೆ ಒಂದು ಟಾಪಲ್ಲಿ ನಮಗೆ ಪ್ರೈಸ್ ಅನ್ನೋದು ರಿಜೆಕ್ಟ್ ಆಗ್ತಾ ಇದೆ. ಸೊ ನಾವು ಈ ಒಂದು ಪ್ಯಾಟರ್ನ್ನ ಬ್ರೇಕ್ ಡೌನ್ ಪಾಯಿಂಟ್ ಯಾವುದು, ಸೊ ಬ್ರೇಕ್ ಡೌನ್ ಪಾಯಿಂಟ್ನ ಮಾರ್ಕ್ ಮಾಡ್ಕೊಳ್ಳೋಣ. ಸೊ ನನಗೆ ಈ ಒಂದು ಮೂರು ರೆಡ್ ಕ್ಯಾಂಡಲ್ಸ್ ಏನು ಕಾಣಿಸ್ತಾ ಇದೆ ಇಲ್ಲಿ, ಸೊ ಈ ಕ್ಯಾಂಡಲ್ಸ್ ನನಗೆ ಈ ಒಂದು ರೈಸಿಂಗ್ ವೆಜ್ನ ಬ್ರೇಕ್ ಮಾಡಿ ಕೆಳಗಡೆ ಕ್ಲೋಸ್ ಮಾಡ್ತಾ ಇದ್ದಾನೆ. ಸೊ ಕ್ಲೋಸ್ ಮಾಡಿದ್ಮೇಲೆ ರಿಜೆಕ್ಷನ್ ಕ್ಯಾಂಡಲ್ ಯಾವುದು ನೋಡಿ, ಇಲ್ಲಿ ಗ್ರೀನ್ ಕ್ಯಾಂಡಲ್ ಬಂತ. ಸೊ ಗ್ರೀನ್ ಕ್ಯಾಂಡಲ್ ಆದಮೇಲೆ ನೆಕ್ಸ್ಟ್ ಏನು ರೆಡ್ ಸ್ಪಿನ್ನಿಂಗ್ ಟಾಪ್ ಕ್ರಿಯೇಟ್ ಆಗಿದೆ, ಕ್ಯಾಂಡಲ್ಸ್ಟಿಕ್ ಪ್ಯಾಟರ್ನ್ಸ್ ಇದನ್ನ ಸ್ಪಿನ್ನಿಂಗ್ ಟಾಪ್ ಅಂತ ಕರಿತೀವಿ. So red spinning top basically ನಮಗೆ ಅಗೈನ್ ಡೌನ್ ಟ್ರೆಂಡ್ ಅನ್ನು ರೆಪ್ರೆಸೆಂಟ್ ಮಾಡುತ್ತೆ. ಸೊ ಈ ಸ್ಪಿನ್ನಿಂಗ್ ಟಾಪ್ ಕ್ಲೋಸಿಂಗಲ್ಲಿ ನಾವು ಎಂಟ್ರಿ ತಗೊಂತೀವಿ ಆ್ಯಂಡ್ ಆ ಸ್ಪಿನ್ನಿಂಗ್ ಟಾಪ್ ಹೈ ನಾವು ಸ್ಟಾಪ್ ಲಾಸ್ ಆಗಿ ಇಟ್ಕೊತೀವಿ, ಯಾಕಂದರೆ ಅದೇ ಲೇಟೆಸ್ಟ್ ಹೈ ಆಗಿರೋದ್ರಿಂದ.
ರೀಸೆಂಟ್ ಸ್ವಿಂಗ್ ಹೈ ಅಂತಲೂ ಕರಿಬೋದು ಅದನ್ನು. ಸೊ ಅದು ನಮಗೆ ಸ್ಟಾಪ್ ಲಾಸ್ ಆಗಿರುತ್ತೆ. ಆ್ಯಂಡ್ ಟಾರ್ಗೆಟ್ ವೈಸ್ ನಾನು ಹೇಳ್ದ ಹಾಗೆ let's first target ಬಂದು ನಾವು ಈ ಒಂದು ಲೊಕೇಶನ್ ಇಟ್ಕೊತೀವಿ. ಸೆಕೆಂಡ್ ಟಾರ್ಗೆಟ್ ಬಂದು ಎಲ್ಲಿ ನಮಗೆ ವೆಜ್ನ ನಾವು ಡ್ರಾ ಮಾಡೋಕ್ಕೆ ಶುರು ಮಾಡಿದ್ವಲ್ವ ಲೊಕೇಶನ್ನು, ಸೊ ಅದು ಬಂದು ನಮಗೆ ಸೆಕೆಂಡ್ ಟಾರ್ಗೆಟ್ ಆಗಿರುತ್ತೆ. ಲೆಟ್ಸ್ ಈ ಒಂದು ಟ್ರೇಡಲ್ಲಿ ನಾವು ನೋಡೋದಾದರೆ ಫಸ್ಟ್ ಟ್ರೇಡು ತುಂಬ ಬೇಗ ಅಚೀವ್ ಆಗಿದೆ. ಆ್ಯಂಡ್ ಸೆಕೆಂಡ್ ಟ್ರೇಡ್ ಬಂದು ಸೆಕೆಂಡ್ ಟಾರ್ಗೆಟ್ ಬಂದು ಒಂದು ಸ್ವಲ್ಪ ಲೇಟಾಗಿ ಅಚೀವ್ ಆಗಿದೆ, ಬಟ್ ಸ್ಟಿಲ್ ಸೆಕೆಂಡ್ ಟಾರ್ಗೆಟು ಸಹ ಅಚೀವ್ ಆಗಿದೆ ಈ ಒಂದು ಟ್ರೇಡಲ್ಲಿ. ಸೊ ಇಲ್ಲಿ ನಾವು ರಿಸ್ಕ್ ಆ್ಯಂಡ್ ರಿವಾರ್ಡ್ ವೈಸ್ ನೋಡಿದಾಗ one point two three percent risk ಇದೆ and seven point three three percent reward ಇದೆ. One is to seven reward ಅನ್ನೋದು ಸಿಗ್ತಾ ಇದೆ. ಇಲ್ಲ ನಾನು ಫಸ್ಟು ಟಾರ್ಗೆಟ್ಗೆ ನಾನು ಪ್ರಾಫಿಟ್ನ ಬುಕ್ ಮಾಡ್ಕೊತೀನಿ ಅಂತಂದರೆ let's three point eight times one point two three percent risk ಇದ್ದರೆ nearly four point seven three percent reward ಇದೆ. ಆರ್ ಆರ್ ಟೈಮ್ಸಲ್ಲಿ ನೋಡಿದಾಗ one is to three point eight times, nearly one is to four times ನಮಗೆ ರಿವಾರ್ಡನ್ನು ಸಿಗ್ತಾ ಇದೆ. ಸೊ ಇದು ನಮಗೆ ಪ್ಯೂರ್ ಪ್ರೈಸ್ ಆ್ಯಕ್ಷನ್ ಪ್ಯಾಟರ್ನ್ಸ್ ಏನಿದೆ, ಈ double top double bottom, triple top triple bottom, head and shoulder, inverted head and shoulder, triangles, cup and handle, so ಇವೆಲ್ಲ ಪ್ಯಾಟರ್ನ್ಸ್ ನಮಗೆ ಮಾರ್ಕೆಟಲ್ಲಿ ರಿಪೀಟೆಡ್ಲಿ ಫಾರ್ಮೇಷನ್ ಆಗ್ತಾ ಇರುತ್ತೆ, ಒಂದಲ್ಲ ಇನ್ನೊಂದು ಪ್ಯಾಟರ್ನು. ಸೊ ನಾವು ಆ ಒಂದು ಪ್ಯಾಟರ್ನ ನೀಟಾಗಿ ಐಡೆಂಟಿಫೈ ಮಾಡುವಂಥ ಸ್ಕಿಲ್ಸ್ ಇರಬೇಕು. ಆ್ಯಂಡ್ ಐಡೆಂಟಿಫೈ ಮಾಡಿದ್ಮೇಲೆ ಅಕಾರ್ಡಿಂಗ್ಲಿ ಅದಕ್ಕೆ ಅಂತ ಒಂದು ಡಿಫೈನ್ಡ್ ರೂಲ್ಸ್ ಇರುತ್ತೆ, ಯಾವ ಬೆ ಎಲ್ಲಿ ನಾವು ಸ್ಟಾಪ್ ಲಾಸ್ ಇಟ್ಕೋಬೋದು, ಹೆಂಗೆ ನಾವು ಟ್ರೇಡ್ನ ಮ್ಯಾನೇಜ್ ಮಾಡ್ಬೋದು ಅಂತ. ಸೊ ಎಲ್ಲ ರೈಸಿಂಗ್ ವೆಜ್ಜಸ್ಸು ಸಕ್ಸಸ್ ಆಗುತ್ತೆ ಅಂದರೆ ಖಂಡಿತ ಆಗಲ್ಲ, ಅರ್ಥ ಆಗ್ತಿದೆ. But majority of the rising wedges success ಆಗುತ್ತೆ ಅಂದರೆ ಡೆಫಿನೆಟ್ಲಿ ಆಗುತ್ತೆ. ಸೊ ನಾವು ಯಾವ ಥರ ಪೇಷನ್ಸಿಂದ ಆ ಟ್ರೇಡ್ಸ್ನ ಎಕ್ಸಿಕ್ಯೂಟ್ ಮಾಡ್ತೀವಿ ಅನ್ನೋದ್ರ ಮೇಲೆ ನಮ್ಮ ಸಕ್ಸಸ್ಸನ್ನು ಡಿಪೆಂಡ್ ಆಗಿರುತ್ತೆ. ಸೊ ಇದಿಷ್ಟು ಕಂಪ್ಲೀಟ್ ರೈಸಿಂಗ್ ವೆಡ್ಜ್ ಸ್ಟ್ರಾಟಜಿ. ಇದೇ ರೀತಿ ಮತ್ತೆ ನಾವು ಇನ್ ನೆಕ್ಸ್ಟ್ ವಿಡಿಯೋನಲ್ಲಿ ಫಾಲಿಂಗ್ ವೆಜ್ ಅಂದರೆ ಏನು, ಫಾಲಿಂಗ್ ವೆಜ್ನ ಬೇಸಾಗಿ ಇಟ್ಕೊಂಡು ಅಪ್ಟ್ರೆಂಡ್ನ ಹೇಗೆ ಎಕ್ಸ್ಪೆಕ್ಟ್ ಮಾಡೋದಂತ ಡೀಟೇಲ್ಡಾಗಿ ತಿಳ್ಕೊಳ್ಳೋಣ. Thank you so much, all the best.